Bagepalli ಯಲ್ಲಿ ಗಣೇಶ ಹಬ್ಬದ ಸಂಭ್ರಮ, ಬೀದಿ ಬೀದಿಗಳಲ್ಲಿ ಗಣಪನ ಪ್ರತಿಷ್ಠಾಪನೆ. ಪಟ್ಟಣ ಸೇರಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಗಣೇಶ ಚತುರ್ಥಿಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಹೆಚ್ಚಿನ ಸಂಖ್ಯೆಯ ಗಣೇಶ ಮಂಡಳಿಗಳು ಮೂರ್ತಿ ಪ್ರತಿಷ್ಠಾಪನೆಗೆ ಒಲವು ತೋರಿವೆ. ನಿನ್ನೆ ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನು ಭಕ್ತಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಮಹಿಳೆಯರು ಮನೆಗಳಲ್ಲಿ ವಿನಾಯಕನ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಗಣಪತಿಯ ಆರಾಧನೆ ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತಿದೆ. ವಿವಿಧ ವಾರ್ಡ್ಗಳಲ್ಲಿ ಚಿಕ್ಕ ಗಾತ್ರದ ಮೂರ್ತಿ, 20 ಅಡಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಪ್ರತಿಷ್ಠಾಪನೆಗೂ ಮುನ್ನ ಹೋಮ ಹವನ ಮಾಡಲಾಯಿತು. ಗಣಪತಿ ಬಪ್ಪ ಮೋರ್ಯ ಘೋಷಣೆಗಳು ಕೇಳಿಬಂದವು. ಕಡುಬು, ಲಾಡು, ಕರ್ಜಿಕಾಯಿ, ಹೋಳಿಗೆ ತಯಾರಿಸಿ ಅರ್ಪಿಸಲಾಯಿತು. ಗಣೇಶೋತ್ಸವದ ಅಂಗವಾಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ವಿವಿಧ ಭಂಗಿಯ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಕೆಲ ಕಡೆ the Puneeth Rajkumar ಅವರ, ಕೆಲವು ಕಡೆ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ ಇಟ್ಟು ನಮಿಸುವುದು ಕಂಡುಬಂತು. ಅಯೋಧ್ಯೆ ರಾಮ ಗಣಪತಿ, ನವಿಲು ಗಣಪತಿ, ಶ್ರೀರಾಮ ಗಣಪತಿ, ಸುಖಾಸೀನ ಗಣಪತಿ, ಕೃಷ್ಣ ಗಣಪತಿ, ಪಾರ್ವತಿ ಪರಮೇಶ್ವರ ಗಣಪತಿ, ಮಹಾರಾಜ ಗಣಪತಿ, ಗೋವು ಗಣಪತಿ ಹೀಗೆ ವಿವಿಧ ರೀತಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ఉపమశ్రవస్.
అలా వెళ్ళిపోతాడా?
నీళ్ళు ఉన్నాయి చూడు, ఆడ పెట్టినాను నేను. ఆడున్నాయి హాఫ్ లీటర్ ఈడ ఉన్నాయి చూడు, దాని కింద చర్చితావా. తీసురా బాడు.
ఆగేటు కదా.
నువ్వు తాగు.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ, ಸ್ಥಿರೈರಂಗೈಃ ಸ್ಪಷ್ಟವಾಗಂದ್ರ.
ಚಂದ್ರಾಃ ವರ್ಷೈಶ್ಚ ಮಕ್ಷೂಜರಂತೆ. ಗಾಣಪತ್ಯ ಗುರುವೆ ಪಾಹಿ ಮಾಂ. ನಿತ್ಯ ಪರಮ ಸತ್ಯ ಸ್ತೋತ್ರ ಪಾಹಿ ಮಾಂ. ದಯಾ ಧರ್ಮ ಪ್ರೇರಕ ಭಾರತಾಷ್ಟದಿಕ್ಪತಿ ಜ್ಞಾನ ಬುದ್ಧಿ.
శోభనం మహాగణపతే పాదోదకం పావనం శుభం నిరంజనాయ ధీమహి తన్నో దంతి ప్రచోదయాత్. సర్వవిషోం బలప్రదాయనే నిరంజనాయ ధీమహి.
ಇದು ದೇವರ ಮೇಲೆ ಹಾಕ್ಬೇಕು, ಗಣಪತಿ ಮೇಲೆ. ಗಣಪತಿ ಗಾಯ ಸ್ವಲ್ಪ ಇದೆ.
ಪೂರ್ವಿತ್, ಬಾ ಇಲ್ಲಿ, ಬಾ ಇಲ್ಲಿ ಬಾ, ಫಸ್ಟ್ ಇಲ್ಲಿ ಬಾ. ಸ್ವಾಮಿ, ಇದು ಹಾಕು ಮೇಲೆ. ಅಲ್ಲಿ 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 ಹಾಕು.
ಬಾರಮ್ಮ ನಮ್ಮ ದೇವಿ ಬಾರಮ್ಮ. ಮೂರು ಲೋಕದೊಡೆಯ ಶಿವನ ರಾಣಿ ಬಾರಮ್ಮ. ನಿನ್ನ ಗೆಜ್ಜೆಯ ನಾದವ ಘಲು ಘಲು ಎನ್ನುತ್ತಾ ತಾಯಿ ಬಾರಮ್ಮ. ಅಮ್ಮ ಬಾರಮ್ಮ ನಮ್ಮ ದೇವಿ ಬಾರಮ್ಮ. ಗಜಮುಖ ಜನನಿ ಧೀರ ಗಂಭೀರಳೆ ಗಾಯತ್ರಿ ದೇವಿ.